ದೆಹಲಿ ಅಧಿಕಾರದ ಗದ್ದಿಗೆ ಬಿಜೆಪಿಗೋ ಆಪ್ಗೋ? ಸ್ಪರ್ಧೆಯ ಅಖಾಡದಲ್ಲಿ ಗೆಲ್ಲೋದ್ಯಾರು, ಸೋಲೋದ್ಯಾರು? ನವದೆಹಲಿಯಿಂದ aap arvind kejriwal, ಬಿಜೆಪಿಯ ಪರ್ವೇಶ್ ವರ್ಮಾ, Congress ನಿಂದ ಸಂದೀಪ್ ದೀಕ್ಷಿತ್ ಸ್ಪರ್ಧೆ ಮಾಡಿದ್ದಾರೆ. ಕಲ್ಮಾಜಿ ಕ್ಷೇತ್ರದಿಂದ ಆಪ್ನ ಅಭ್ಯರ್ಥಿ ಹಾಗೂ ದೆಹಲಿ ಸಿಎಂ ಅತಿಶಿ, Congress ನ ಅಭ್ಯರ್ಥಿ ಆಲ್ಕಾ ಲಂಬಾ, ಬಿಜೆಪಿಯಿಂದ ರಮೇಶ್ ಬಿದುರಿ ಸ್ಪರ್ಧೆ ಮಾಡಿದ್ದಾರೆ. ಆಪಿಂದ ಮನೀಶ್ ಸಿಸೋಡಿಯಾ, ಬಿಜೆಪಿಯಿಂದ ತರ್ವಿಂದರ್ ಸಿಂಗ್ ಮತ್ತು Congress ನಿಂದ ಸಿಂಗ್ ಮಾರ್ಮಾ ಜಂಗ್ಪುರದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಶಕೂರ್ ಬಸ್ತಿಯಿಂದ ಹಿರಿಯ aap ನಾಯಕ ಸತ್ಯೇಂದ್ರ ಜೈನ್, bjp ಅಭ್ಯರ್ಥಿ ಕನ್ರಲ್ ಸಿಂಗ್ ಸ್ಪರ್ಧಿಸಿದ್ದಾರೆ. ಇನ್ನು ಇವೆಲ್ಲ ಘಟಾನುಘಟಿ ನಾಯಕರುಗಳ ಕತೆ ಏನೇನಾಗ್ಬೋದಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಿಂತಿದ್ದಾರೆ ಅಂತ, ಅವ್ರು ಗೆಲ್ತಾರೆ ಏನು ಕತೆ ಅನ್ನೋದು ಪ್ರಶ್ನೆ ಇದೆ. ಇನ್ನು ಇವ್ರುಗಳ ಗೆಲುವು ಸೋಲು, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗಿರುವಂಥದ್ದು. ಘಟಾನುಘಟಿ ನಾಯಕರುಗಳು BJPಯಿಂದನೂ ಸ್ಪರ್ಧಿಸಿದ್ದಾರೆ, Congress ನಿಂದನೂ ಸ್ಪರ್ಧಿಸಿದ್ದಾರೆ, ಆಪ್ನಿಂದನೂ ಕೂಡ ಸ್ಪರ್ಧಿಸಿದ್ದಾರೆ. ಆ ರಿಸಲ್ಟ್ಗಳ ಮೇಲೆ ನಿರೀಕ್ಷೆಗಳು ದುಪ್ಪಟ್ಟಾಗ್ತಾ ಇದೆ. ದೆಹಲಿ ಅಧಿಕಾರದ ಗದ್ದಿಗೆ ಯಾರಿಗೆ ಅನ್ನೋದು ಈಗ ಪ್ರಶ್ನೆ. BJPಗೆ ಸಿಗುತ್ತೋ ಅಥವಾ ಆಪ್ಗೆ ಸಿಗುತ್ತೋ? ಸ್ಪರ್ಧೆಯ ಅಖಾಡದಲ್ಲಿ ಯಾರು ಗೆಲ್ತಾರೆ, ಯಾರು ಸ್ಟ್ರಾಟಜಿ ವರ್ಕ್ ಆಗುತ್ತೆ, ಮತದಾರ ಯಾರು ಕೈ ಹಿಡಿತಾನೆ, ಎಲ್ಲವೂ ಇನ್ನೇನು ಕೆಲವೇ ಹೊತ್ತಲ್ಲಿ ಗೊತ್ತಾಗ್ಬಿಡತ್ತೆ. ನವದೆಹಲಿಯಿಂದ ಆಪ್ನ arvind kejriwal ನಿಂತಿದ್ರೆ, BJPಯ ಪರ್ವೇಶ್ ವರ್ಮಾ ನಿಂತಿದ್ದಾರೆ, Congress ನಿಂದ ಸಂದೀಪ್ ದೀಕ್ಷಿತ್ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇವರು ಘಟಾನುಘಟಿಗಳು. ಇದರಲ್ಲಿ ಯಾರು ಕೈ ಹಿಡಿತಾರೆ? arvind kejriwal ಒಂದೊಳ್ಳೆ ವರ್ಚಸ್ಸಿನಿಂದ ಅಧಿಕಾರಕ್ಕೆ ಬಂದರು. ಅವರು ಅಧಿಕಾರಕ್ಕೆ ಧುಮುಕುವಾಗ CM ಆಗುವಂಥ ಸಂದರ್ಭದಲ್ಲಿ ಒಂದೊಳ್ಳೆ ವರ್ಚಸ್ಸನ್ನು ಮೇಂಟೈನ್ ಮಾಡಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ಆರೋಗ್ಯವೂ ಹದಗೆಟ್ಟಿತ್ತು, ಬೇರೆ ಬೇರೆ ಆರೋಪಗಳು ಬಂದಿತ್ತು. ಹಾಗೆಯೇ ಅತಿಯಾದ ಆಸೆ arvind kejriwal ಅವರಿಗಿದೆ, ಬೇರೆಯವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಅನ್ನೋದೆಲ್ಲ ಆರೋಪಗಳು ಪಕ್ಷದ ಒಳಗಡೆನೇ ಬಂದಿತ್ತು. ಹಾಗಾಗಿ arvind kejriwal ವರ್ಚಸ್ಸು ಹಾಗೇ ಇದೆಯೋ ಅಥವಾ ಬದಲಾಗಿದೆಯೋ, ಕುಂದು ಹೋಗಿದೆಯೋ ಏನು ಎತ್ತ ಅನ್ನೋದು ಗೊತ್ತಾಗತ್ತೆ. BJPಯಿಂದ ಇಲ್ಲಿ ಪರ್ವೇಶ್ ವರ್ಮಾ, Congress ನಿಂದ ಸಂದೀಪ್ ದೀಕ್ಷಿತ್ ಸ್ಪರ್ಧೆ ಮಾಡಿರೋದು. ನೋಡಿ, Congress aap ಜೊತೆಗೆ ನಿಂತಿದ್ರೆ, aap ಮತ್ತು Congress ಮೈತ್ರಿ ಆಗಿದ್ರೆ ಅದು ಬೇರೆ ಲೆಕ್ಕಾಚಾರ ಇರ್ತಿತ್ತು. ಆದರೆ Congress ನಿಂದಲೂ ಕೂಡ ಪ್ರತ್ಯೇಕವಾದಂಥ ಚುನಾವಣೆಯನ್ನು ಎದುರಿಸಲಾಗ್ತಾ ಇದೆ. ಹೀಗಿರಬೇಕಾದ್ರೆ ಅದು ಆಪ್ಗೇನೆ ಡ್ಯಾಮೇಜು, BJPಗೆ ಪ್ಲಸ್ ಪಾಯಿಂಟು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಹಾಗಾಗಿ ಈ ಬಾರಿಯ ರಿಸಲ್ಟ್ ಇದೆಯಲ್ಲ, ಈ ರಿಸಲ್ಟ್ ಇಷ್ಟರ ಮಟ್ಟಿಗೆ ಚರ್ಚೆಗೆ, ಇಷ್ಟರ ಮಟ್ಟಿಗೆ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ದೆಹಲಿಯ ತೀರ್ಪು ಪ್ರಕಟ ಆಗತ್ತೆ. ಮತದಾರ ಪ್ರಭು ಯಾರ ಕೈ ಹಿಡಿದಿದ್ದಾರೆ, ಯಾರಿಗೆ ಕೋಕ್ ಕೊಟ್ಟಿದ್ದಾರೆ, ದೆಹಲಿಯ ಆಡಳಿತ ಜನರಿಗೆ ಇಷ್ಟ ಆಗಿದ್ದು aap ಕಡೆಯಿಂದ ಇಷ್ಟ ಆಗಿತ್ತು ಅದನ್ನೇ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಲಾಗುತ್ತೋ, ಅಥವಾ ಇಲ್ಲ ಬೇಸತ್ತು ಹೋಗ್ಬಿಟ್ಟಿದ್ದೀವಿ, ಬರೀ ಹೈಡ್ರಾಮಗಳೇ ಆಗಿ ಹೋಗಿದೆ, ಬರೀ ಸಮಸ್ಯೆಗಳೇ ಆಗಿ ಹೋಗಿದೆ, ಈ ಬಾರಿ aap ಕೊಡೋದೇ ಬೇಡ ಅಂತ ಹೇಳಿ ಸುಮಾರು ವರ್ಷಗಳಿಂದ ಅಧಿಕಾರಕ್ಕೇನೆ ಬರದೆ ಅಧಿಕಾರಕ್ಕಾಗಿ ಹಪಹಪಿಸ್ತಾ ಇರುವಂಥ BJPಗೆ ಅವಕಾಶವನ್ನು ಕೊಟ್ಟು ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಏನಾದರೂ ನಾಯಕರುಗಳು, ಮತದಾರ ಪ್ರಭುಗಳು ಬಂದು ನಾಯಕರುಗಳು ಗೆದ್ದು ಬಿಡ್ತಾರಾ ಅನ್ನೋದು ಕೂಡ ಪ್ರಶ್ನೆ. ಈ ಕಾರಣಕ್ಕಾಗಿಯೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಇಲ್ಲಿಯ ರೀತಿಯಲ್ಲಿಗೆ ಸಾಕಷ್ಟು ರೀತಿಯಾದಂಥ ಆಫರನ್ನು ಜನರಿಗೆ ಮಾಡಲಾಗಿತ್ತು. ಅಂದರೆ ಹಲವು ಯೋಜನೆಗಳನ್ನು, ಕರ್ನಾಟಕ ಮಾದರಿಯ ಯೋಜನೆಗಳನ್ನು ಅನೌನ್ಸ್ ಮಾಡಲಾಗಿತ್ತು. ಹೇಗಾದರೂ ಮಾಡಿ ಜನರನ್ನು ಸೆಳಿಲೇಬೇಕು ತಮ್ಮ ಹತ್ತಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಪಡಲಾಗಿತ್ತು. ನೋಡಿ, ದೆಹಲಿ ವಿಧಾನಸಭೆ ಚುನಾವಣೆ ಫಲಿತಾಂಶ ಅಂದಿದ ತಕ್ಷಣ ಎಲ್ಲರ ಚಿತ್ತವು ಅಲ್ಲಿಗೆ ಹೋಗ್ಬಿಡುತ್ತೆ. ಯಾಕಂದರೆ ಈ 27 ವರ್ಷಗಳ ಬಳಿಕ ರಾಷ್ಟ್ರ ರಾಜಧಾನಿ ಕಮಲ ಅರಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡಿರುವಂಥದ್ದು. ದಿಲ್ಲಿ ಗೆದ್ದವನು ದೇಶದ ದಿಲ್ ಗೆದ್ದಂತೆ ಅಂತ ಒಂದು ಮಾತಿದೆ. ಅದು ಆಮ್ ಆದ್ಮಿ ಪಕ್ಷ ಈಗ ಕಳೆದ ಕೆಲವು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಆದರೆ BJP ನಾವು ಅಧಿಕಾರವನ್ನು ವಹಿಸ್ಕೊಂಡ್ಲೇಬೇಕು ಅಂತ ಬಿಗಿ ಪಟ್ಟು ಹಿಡಿದು ಸ್ಟ್ರಾಟರ್ಜಿಗಳನ್ನು ಮಾಡಿರೋದ್ರಿಂದ ಒಂದು ಒಳ್ಳೆ ವಾರಲ್ಲಿ ಸೃಷ್ಟಿಯಾಗಿರುವಂಥದ್ದು. Congress ಒಂದು ರೀತಿಯಾಗಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಸ್ಪರ್ಧೆಯನ್ನು ಮಾಡಿದೆ. ಇವತ್ತು ಕ್ಲೈಮ್ಯಾಕ್ಸ್ ಇರೋದ್ರಿಂದ ಸಹಜವಾಗಿಯೇ ಇಂದ್ರಪ್ರಸ್ಥದ ಗದ್ದೆಗೆ ಯಾರಿಗೆ ಅನ್ನೋ ಜನಾದೇಶ ಪ್ರಕಟ ಆಗತ್ತೆ. ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಬೆಳಗ್ಗೆ 8ರಿಂದ ಮತ ಎಣಿಕೆ ಕಾರ್ಯ ಆರಂಭ ಆಗತ್ತೆ. 11 ಜಿಲ್ಲೆಗಳ 19 ಕೇಂದ್ರಗಳಲ್ಲಿ ಮತ ಎಣಿಕೆ ಇದೆ. ದಿಲ್ಲಿಯ 70 ಕ್ಷೇತ್ರಗಳಲ್ಲಿ 699 ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದ್ದಾರೆ.